ಅವಕಾಶ ಮಾಡಿಕೊಟ್ಟದಕ್ಕೆ ನಿಮಗೆ ಕೃತಜ್ಞತೆ ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ.
ಮತ್ತೆ ಎಲ್ಲಿ ಹೋದ್ರು ಮತ್ತೆ ಕಮಿಂಗ್ ನಾವು ಆಗ ಬೆಳಿಗ್ಗೆಯಿಂದ ಕಾಯ್ತಿದ್ದೇನೆ.
ಈಗಾಗಲೇ ಮೊನ್ನೆ ನಾನು ಮಾತಾಡಿದ್ದೇನೆ ಬಗರ್ ಹುಕುಂ ಬಗ್ಗೆ sir.
Next GT Deve Gowda, next GT Deve Gowda, next
ಈಗಾಗಲೇ ಆ ಬಗರ್ ಹುಕುಮಲ್ಲಿ ಯಾರ್ಯಾರಿಗೆ ಜಮೀನು ಮಂಜೂರಾತಿ ಆಗಿದೆ ಮತ್ತೆ ಇತರ ಜಮೀನುಗಳ
ಲಾಸ್ಟ್ ಬರ್ತೀನಿ. ಉಮನಾಥ್.
ಮಂಜೂರಾತಿ ಆಗಿದೆ, ಅದೆಲ್ಲ ಏನೇ ಅಂದ್ರೆ ಪ್ಲಾಟಿಂಗ್ ಆಗಲಿಲ್ಲ. ಪ್ಲಾಟಿಂಗ್ ಆಗದ ಕಾರಣ ಅಲ್ಲಿ ಯಾರಾದರೂ ಮದುವೆ ಅಥವಾ ಇನ್ನು ಮನೆ ಕಟ್ಟಬೇಕಂತ ಇದ್ರೆ ಆ ವ್ಯಕ್ತಿಗಳಿಗೆ ಅಲ್ಲಿ ಸಾಲ ತಗೊಳ್ಳಿಕ್ಕೆ ಒಂದು ಕೃಷಿ ಪ್ರಾಥಮಿಕ ಕೃಷಿ ಕೇಂದ್ರದಲ್ಲಿ ಆಗಲಿ ಅಥವಾ ಬ್ಯಾಂಕ್ಗಳಲ್ಲಿ ಅದಕ್ಕೆ ಹೋಗ್ಲಿಕ್ಕೆ ಅವಕಾಶ ಬರುದಿಲ್ಲ. ಅದಕ್ಕೆ ಆದ ಕಾರಣ ಆದಷ್ಟು ಬೇಗ ಆ ಪ್ಲಾಟಿಂಗ್ ಒಂದು ಮಾಡಿಕೊಟ್ಟು ಅವರ ಜಮೀನನ್ನು ಅವರಿಗೆ ಅದು ಉಪಯೋಗ ಮಾಡುವಾಗೆ ಅದಕ್ಕೆ ಸಹಕಾರವನ್ನು ನೀಡಬೇಕು ಅಂತ ಈ ಮುಖಾಂತರ ವಿನಂತಿ ಮಾಡಿಕೊಳ್ತಿದ್ದೇನೆ. ಅದೇ ರೀತಿ ವಿಕಲಚೇತನ ಒಂದಷ್ಟು ಜನ ಪಂಚಾಯತ್ನಲ್ಲಿ ಒಂದಷ್ಟು ಜನ ಕಾರ್ಯನಿರ್ವಹಿಸಿದ್ದಾರೆ. ಅವರಿಗೆ ಬರೀ 9,000 ಸಂಬಳ ಬರ್ತಿದೆ. ಅವರ ಸಂಬಳವನ್ನು ಜಾಸ್ತಿ ಮಾಡಬೇಕು ಅಂತ ಅವತ್ತು ಹೋರಾಟ ಮಾಡ್ತಿರುವಾಗ ಆ ಪ್ರದೇಶಕ್ಕೆ ನಮ್ಮ ಮಾನ್ಯ ಈಗಿನ ಮುಖ್ಯಮಂತ್ರಿಯವರು ವಿರೋಧ ಪಕ್ಷ ನಾಯಕರಾಗಿರುವಾಗ ಹೋಗಿದ್ದಾರೆ. ನಿಮ್ಮ ಬೇಡಿಕೆ ನಾನು ಸರ್ಕಾರ ಬಂದರೆ ಪೂರ್ಣ ಮಾಡ್ತೇನೆ, ನಿಮ್ಮ ಬೇಡಿಕೆ ಈಡೇರಿಸ್ತೇನೆ ಅಂತ ಒಂದು ಮನವಿಯನ್ನು ಮಾಡಿದರು. ಅದನ್ನು ಈವರೆಗೆ ಈ ಸಲ ಬಜೆಟಲ್ಲಿ ಮಾಡಲಿಲ್ಲ. ಇವತ್ತು ಕೂಡ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ. ಆದ ಕಾರಣ ಅವರ ಒಂದು ಏನು ಸಂಭಾವನೆಯನ್ನು ಜಾಸ್ತಿ ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ. ಅದೇ ರೀತಿ ನಮ್ಮ ಅಲ್ಲಿ ಘನತ್ಯಾಜ್ಯ ಘಟಕದ ಕೆಲಸ ಮಾಡುವಂತ ಸಂಜೀವಿನಿಯರು ಕೂಡ ಒಂದಷ್ಟು ಕೆಲಸ ಮಾಡ್ತಿದ್ದಾರೆ. ಅವರ ಕೂಡ ಒಂದಷ್ಟು ಅನುದಾನವನ್ನು ಜಾಸ್ತಿ ಮಾಡಬೇಕಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ. ನಮ್ಮ ಜಿಲ್ಲೆಯಲ್ಲಿ ಹಾಸನ, ಚಿಕ್ಕಮಗಳೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಈ ಉಡುಪಿ ಭಾಗಗಳಲ್ಲಿ ನಮ್ಮ ಒಂದು ಆದಿದ್ರಾವಿಡ ಸಮುದಾಯದ ಜನ ಜಾಸ್ತಿ ಇರುವಂತಲ್ಲಿ ಈಗಾಗಲೇ ಸತ್ಯಸಾರಮಣಿ ಎಂಬ ದೈವದ ಮೂಲ ಸ್ಥಾನವಾದ ಮೂಡುಬಿದ್ರೆಯಲ್ಲಿ ಒಂದು ಮೂಲ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅವರು ಹೊರಟಿರುವಾಗ ತಾವು ಪಕ್ಷದ ಒಂದು ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರದಲ್ಲಿ ಬಂದ್ರೆ ಅದಕ್ಕೆ 10 ಕೋಟಿ ಅನುದಾನವನ್ನು ಒದಗಿಸಿಕೊಡ್ತೇವೆ ಅನ್ನುವ ಪ್ರಣಾಳಿಕೆಯನ್ನು ಕೂಡ ಹೊರಡಿಸಿ ಈವರೆಗೆ ಅದನ್ನು ಬಜೆಟ್ನಲ್ಲಿ ಇಡಲಿಲ್ಲ. ಆದ ಕಾರಣ 10 ಕೋಟಿ ಅನುದಾನವನ್ನು ಬಜೆಟ್ನಲ್ಲಿ ಇಡಬೇಕು ಅಂತ ಈ ಮೂಲಕ ನನ್ನ ಸಮುದಾಯದ ಪರವಾಗಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಅದೇ ರೀತಿ ನಮ್ಮ ಮಂಗಳೂರಿನಲ್ಲಿ ಒಂದು ವೇದವ್ಯಾಸರ ಕ್ಷೇತ್ರದಲ್ಲಿ ಒಂದು ಅಂಬೇಡ್ಕರ್ ಭವನದ ಬಗ್ಗೆ ಕೂಡ ಅವರೊಂದಷ್ಟು ಮನವಿಯನ್ನು ಮಾಡಿದ್ದಾರೆ.
ಓಕೆ
ಎಲ್ಲಾ ತಾಲೂಕುಗಳಲ್ಲಿ ಈಗಾಗಲೇ ನಮ್ಮ ತಾಲೂಕು ಮಟ್ಟದ ಅಂಬೇಡ್ಕರ್ ಭವನಕ್ಕೆ 2 ಕೋಟಿ ಇಡ್ತಿದ್ದೀರಾ, ಅದನ್ನು 5 ಕೋಟಿಗೆ ಹೆಚ್ಚಿಸಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ. ನನ್ನ ಕ್ಷೇತ್ರದಲ್ಲೇ ಈಗಾಗಲೇ ಎಲ್ಲ ಅಭಿವೃದ್ಧಿ ಬಗ್ಗೆ ಹೇಳಿದ್ರು ಕೂಡ ನನ್ನ ಕ್ಷೇತ್ರದಲ್ಲೇ ನನ್ನ ಒಂದು ಮೀಸಲು ಕ್ಷೇತ್ರದಿಂದ ಬಂದಿದ್ದೇನೆ. ಅಲ್ಲಿ ಅಂಬೇಡ್ಕರ್ ಭವನವಿಲ್ಲದೆ ಈಗಾಗಲೇ 5 ಬಂದ 2 ವರ್ಷದಿಂದ ಮನವಿಯನ್ನು ಸಲ್ಲಿಸಿದ್ದೇನೆ ಮಾನ್ಯ ಮಿನಿಸ್ಟರ್ಗಳಿಗೆ, ಮಂತ್ರಿಗಳಿಗೆ. ಆದರೂ ಕೂಡ ಯಾರು ಅದರ ಬಗ್ಗೆ ಗಮನ ತಗೊಳ್ಳಿ ಈ ಸಲ ಕೂಡ ಬಜೆಟ್ ಅಲ್ಲಿ ಇಡಲಿಲ್ಲ. ಆದ ಕಾರಣ 5 ಕೋಟಿ ಅನುದಾನವನ್ನು ಮಂಜೂರುಗೊಳಿಸಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತಿದ್ದೇನೆ.
ಓಕೆ
ಅದೇ ಸುಳ್ಯದಲ್ಲಿ ನಮ್ಮೆಲ್ಲ ಬೆಳೆಗಳು ನಾಶ ಆಗುವ ಈ ಸಂದರ್ಭದಲ್ಲಿ ಆನೆ ದಾಳಿ, ಬರೇ ಅಡಿಕೆಗೆ ಹಳದಿ ರೋಗ ಮತ್ತೆ ಎಲೆ ಚುಕ್ಕಿ ರೋಗ ಅಲ್ಲದೆ ಆನೆಗಳ ದಾಳಿಯಿಂದಾಗಿ ಒಂದಷ್ಟು ಸಂಕಷ್ಟದಲ್ಲಿದ್ದ ರೈತರು, ಆ ಆನೆಯಲ್ಲಿ ದಾಳಿಯಾದವರಿಗೆ ಸರಿಯಾದ ಕನಿಷ್ಠ ಪರಿಹಾರ ಕೂಡ ಕೊಡಲಿಲ್ಲ. ಆ ಆಣಿ ದಾಳಿಯಾದಂಥ ಕೃಷಿಕನಿಗೆ ಒಂದಷ್ಟು ಪರಿಹಾರವನ್ನು ಕೊಡಬೇಕು. ಅದೇ ರೀತಿ ಮಂಗನ ಹಾವಳಿ ಕೂಡ ಜಾಸ್ತಿ ಆಗಿದೆ. ಅದಕ್ಕೊಂದು ಸಪರೇಟ್ ಮಂಗನ ಒಂದು ಹಿಡಿದು ಅದನ್ನು ಸುರಕ್ಷಿತ ಕಾಡಿಗೆ ತಲುಪಿಸುವಂತ ವ್ಯವಸ್ಥೆ ಕೂಡ ಸರ್ಕಾರ ಒಂದು ಕ್ರಮವನ್ನು ಕೈಜೋಡಿಸಿಕೊಂಡು ರೈತರ ಅನ್ನು ಬದುಕಿಸಿಕೊಡ್ಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ.
Very good. Okay
ಈಗಾಗಲೇ ನಾವು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಒಂದಷ್ಟು ಅನುದಾನವನ್ನು ಘೋಷಣೆ ಮಾಡಿದ್ದಾರೆ ಮದುವೆಗೆ. ನಮ್ಮಲ್ಲಿ ಕೂಡ ಒಂದಷ್ಟು ಮಹಿಳೆಯರು ಮಧ್ಯಮ ವರ್ಗದ ಜನ ಇರುವಂತ ಪ್ರದೇಶ ನಮ್ದೆಲ್ಲ. ಅಲ್ಲಿ ಮದುವೆ ಆಗದೆ ಒಂದಷ್ಟು ಮಹಿಳೆಯರು ಕಷ್ಟ, ಅವರ ಮದುವೆ ಮಾಡಿಸಿಕೊಡ್ಲಿಕ್ಕೆ ಸಾಲ ತೆಗಿಲಿಕ್ಕೆ ಆಗುದಿಲ್ಲ. ಅಂತ ಮಹಿಳಾ ಒಂದು ಏನು BPL ಕಾರ್ಡ್ನಲ್ಲಿ ಇರುವಂತ ಮಧ್ಯಮ ವರ್ಗದ, ಇವತ್ತು ಹಿಂದುಳಿದ ವರ್ಗ ಇರ್ಬೋದು, ಒಕ್ಕಲಿಗ ಸಮುದಾಯ ಇರ್ಬೋದು, ಎಲ್ಲಾ ಸಮುದಾಯದಲ್ಲಿ ಮಧ್ಯಮ ವರ್ಗದ ಜನ ಇದ್ದಾರೆ. ಅವರಿಗೆ ಕೂಡ 50,000 ಒಂದು ಅನುದಾನವನ್ನು ಮದುವೆಗೆ ಅಂತ ಮೀಸಲಿಡಬೇಕು ಅವರ ಹೆಣ್ಮಕ್ಕಳ ಮದುವೆಗೆ ಅಂತ ಹೇಳಿ ಹೇಳ್ತಿದ್ದೇನೆ. ಅದೇ ರೀತಿ SC STಯ ಹೆಣ್ಮಕ್ಕಳ ಮದುವೆಗೆ 1 ಲಕ್ಷ ಅನುದಾನವನ್ನು ಈ ಬಜೆಟ್ನಲ್ಲಿ ಇಡಬೇಕು ಅಂತ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತಿದ್ದೇನೆ.
okay
ಮುಂದಿನ ಒಂದು ರಾಜ್ಯದಾದ್ಯಂತ SC ST ಕಾಲೋನಿಗಳು ಇನ್ನೂ ಕೂಡ ಅಭಿವೃದ್ಧಿ ಆಗಲಿಲ್ಲ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ನಮ್ಮ ಕ್ಷೇತ್ರಕ್ಕೆ ಬಂದು ನೋಡಿ, ನಿಮಗೆ ಅದನ್ನು ನೋಡ್ಲಿಕ್ಕೆ ಆಗದಿದ್ರೆ ನಮ್ಮ ಮಾದೇವಪ್ಪರಿಗೆ ಒಂದು ಏನು ಹೆಲಿಕಾಪ್ಟರ್ ಕೊಟ್ಟರೆ ಸರ್ವೆ ಮಾಡಲಿಕ್ಕೆ ಸುಲಭ ಆಗ್ತದೆ. ಎಲ್ಲಿ ಎಲ್ಲಿ ಡೇರೆ ಹಾಕಿಕೊಂಡು ಇನ್ನೂ ಕೂಡ ಇದ್ದಾರೆ ಅಂತ ಹೇಳಿ ಆ ಸರ್ವೆ ಮಾಡಿದ್ರೆ ಎಲ್ಲಿ ಅಭಿವೃದ್ಧಿ ಎಲ್ಲಿಯೂ ಆಗಲಿಲ್ಲ. ಅದಕ್ಕೋಸ್ಕರ ವರ್ಷದಲ್ಲಿ ಒಂದು ಕಾಲೋನಿಯನ್ನು ಎಲ್ಲಾ ಶಾಸಕರು ಅಭಿವೃದ್ಧಿ ಮಾಡುವಾಗೆ ವರ್ಷದಲ್ಲಿ ಒಂದು ಕಾಲೋನಿಯನ್ನು ಅವರು ವಿಶೇಷವಾಗಿ ಆದ್ಯತೆ ಮೇಲೆ ತೆಗೆದುಕೊಂಡು ಅದಕ್ಕೆ ವಿಶೇಷ ಪ್ಯಾಕೇಜ್ ಅನ್ನು ಸರ್ಕಾರ ಎಲ್ಲಾ ಶಾಸಕರಿಗೆ ಕೊಟ್ಟು ಅಲ್ಲಿ ಆ ಏನು SC ST ಸಮುದಾಯದ ಕಾಲೋನಿಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಒಂದು ಯೋಜನೆಯನ್ನು ರೂಪಿಸಿಕೊಳ್ಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ.
okay
ಈಗಾಗಲೇ ಅವರೆಲ್ಲ ಕೂತಂತ ಜಾಗ ಸರ್ ಅವರಿಗೆ ರೆಕಾರ್ಡ್ ಆಗಿ ಅದೇ ಯಾವ ಸವಲತ್ತು ಕೊಡ್ಲಿಕ್ಕೆ ಆಗುದು. ಅದಕ್ಕೆ ಕನಿಷ್ಠ 10 ಸೆಂಟ್ಸ್ ಜಾಗವನ್ನಾದ್ರೂ ಆ SC ST ಅಥವಾ ಇನ್ಯಾರು ಎಲ್ಲ ಏನು ಅರಣ್ಯ ಪ್ರದೇಶ ಮತ್ತೆ ಬಕರ್ ಮತ್ತೆ ಇಲ್ಲಿ ರೋಡ್ ಪರಂಬೋ ಇದು ತೋಡು ಪರಂಬೋಕು ಎಲ್ಲ ಬರ್ತದೆ ಅಂತೇಳಿ ಇದ್ದ ಸಮಸ್ಯೆಗಳನ್ನು ಹೇಳಿ ಸುಳ್ಳು ಸುಳ್ಳು ಬರೆದು ಅಧಿಕಾರಿಗಳು ಏನು ಹಣ ಲೂಟಿ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಇವತ್ತು ಪಂಚಾಯತಿನಿಂದ ಹಿಡಿದು ಗ್ರಾಮ ಪಂಚಾಯತ್ VAಗಳಿಂದ ಹಿಡಿದು ತಹಶೀಲ್ದಾರ್ವರೆಗೆ ಈ ಒಂದು ಹಾವಳಿ ಉಂಟು, ಅದನ್ನು ಒಂದು ಕಡಿವಾಣಕ್ಕೆ ಹಾಕಬೇಕು. ಆ ಮುಖಾಂತರ ಏನು ಬಡವರು ಕೆಲಸ ಮಾಡಿ ಕೂಲಿ ಕೆಲಸ ಮಾಡಿ, ನಮ್ಮೂರಿನಲ್ಲಿ ಗೊತ್ತಿದೆ ನಿಮಗೆ, ನಮ್ಮ ಊರಿನಿಂದ ಒಂದು ತಾಲೂಕು ಕೇಂದ್ರಕ್ಕೆ ಹೋಗ್ಬೇಕಿದ್ರೆ ಬೆಳಿಗ್ಗೆ ಮಧ್ಯೆ ಹೊರಟ್ರೆ ಸಂಜೆ ಆಗ್ತದೆ ಎಲ್ಲ ಕೆಲಸ ಮುಗಿಸಿ ಬರುವ. ಒಂದು ದಿವಸದ ಸಂಬಳವನ್ನು ಅವ್ರು 4 ದಿವಸ ಕೆಲಸ ಮಾಡಿ ಸಂಬಳ ಇಟ್ಕೊಂಡು ಆಫೀಸಿಗೆ ಹೋಗಿ ಅಲ್ಲಿ ಅವರ ಕೆಲಸ ಆಗದೆ ಅಲೆದಾಡುವಂತ ಇದು ಸಮಸ್ಯೆ. ಅದಕ್ಕೆ ಒಂದು ಕಠಿಣವಾದ ಕ್ರಮವನ್ನು ತಗೊಳ್ಬೇಕು. ಯಾವುದೇ ಅಧಿಕಾರಿಯಲ್ಲಿ 2 ದಿವಸಕ್ಕಿಂತ ಜಾಸ್ತಿ ಅವನು ಅಲೆದಾಟ ಮಾಡಬಾರ್ದು, ಆ ಫೈಲ್ ಮೂವ್ ಆಗುವಾಗೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ.
okay okay. G T ದೇವೇಗೌಡ್ರೆ, ನಿಮಿಷ,
ಅದೇ ರೀತಿ ಎಲ್ಲ ರೀತಿಯ
ಒಂದ್ ನಿಮಿಷ ದೇವೇಗೌಡ್ರೆ, ಒಂದ್ ಸೆಕೆಂಡ್. ಉಮ್ಮನದ ಬೇಗ ಮುಗಿ ಬರ್ರ, 2 ನಿಮಿಷ. ಹಾ, ಹಾಗಾದ್ರೆ ನೆಕ್ಸ್ಟ್ ಅವರ ಜಿ ಟಿ ಅಣ್ಣ
ಮುಂದಿನ ಏನು ನಮ್ಮ ಕ್ಷೇತ್ರದಲ್ಲಿ ವಿದ್ಯುತ್ತಿನ ಬಗ್ಗೆ ಸರ್ ಸಮಸ್ಯೆ ಇನ್ನೂ ಕೂಡ ಇದೆ.
ಜಿ ಟಿ ಮಾತಾಡಿ.
ನಮ್ಮ 110 kVಯ ಕೆಲಸ ಕಾಮಗಾರಿ ಪೂರ್ಣಗೊಳ್ಳದೆ ಅದು ಅಲ್ಲಿ ಫಾರೆಸ್ಟ್ ಬರುವಂತ ಏರಿಯಾಗಳಲ್ಲಿ ಸಮಸ್ಯೆ ಇದೆ.
ಆಯ್ತು
ಅದನ್ನು ಫಾರೆಸ್ಟ್ ಏರಿಯಾ ಮತ್ತು ಕಂದಾಯ ಸಚಿವರೊಟ್ಟಿಗೆ ಕೂತ ಆ ಸಮಸ್ಯೆಯನ್ನು ಬಗೆಹರಿಸಿ ಒಂದು ಸುರಕ್ಷಿತವಾದ ಒಂದು ಕರೆಂಟ್ ನಿರಂತರ ಬರುವಾಗೆ, ಈಗ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ ಕರೆಂಟ್ ಇಲ್ಲದೆ ಬೆಳಿಗ್ಗೆನೆ ಕರೆಂಟ್ ತೆಗಿತಾರೆ, ಓದ್ಲಿಕ್ಕೆ ಅವರಿಗೆ ಆಗಲ್ಲ.
ಆಯ್ತು.
ಅದೊಂದು ಸಮಸ್ಯೆ ಸುಳ್ಯದಲ್ಲಿ ಅಂತೂ ಬಹಳ ಕಷ್ಟದಲ್ಲಿದ್ದಾರೆ. ಅದಕ್ಕೋಸ್ಕರ ಆ ವ್ಯವಸ್ಥೆಯನ್ನು ಸರಿ ಮಾಡುವಾಗೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಧಿಕಾರಿಗಳ ಮೇಲೆ ಅಂತ ವಿನಂತಿ ಮಾಡಿಕೊಳ್ತಿದ್ದೇನೆ.
ಜಿ ಟಿ.
ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸಿದ್ದೇನೆ. ಧನ್ಯವಾದಗಳು.